ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಾಲ್ಕು ವಿಭಾಗಗಳಲ್ಲಿ ನಿನ್ನೆ ಮಧ್ಯರಾತ್ರಿಯಿಂದಲೇ ಬಸ್ ಪ್ರಯಾಣ ದರ ಏರಿಕೆಯಾಗಿದೆ. ಬಸ್ಗಳ ಪ್ರಯಾಣ ದರವನ್ನು ಶೇಕಡ ಹದಿನೈದರಷ್ಟು ಏರಿಕೆ ಮಾಡಲಾಗಿದೆ. ರಾಜ್ಯ ಸಚಿವ ಸಂಪುಟ ಸಭೆ ಬಸ್ ಪ್ರಯಾಣ ದರ ಏರಿಕೆ ಅನುಮೋದನೆ ನೀಡಿದ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. ಕೆಎಸ್ಆರ್ಟಿಸಿ, ವಾಯುವ್ಯ ಕರ್ನಾಟಕ ಎಸ್ಆರ್ಟಿಸಿ, ಕಲ್ಯಾಣ ಕರ್ನಾಟಕ ಎಸ್ಆರ್ಟಿಸಿ ಬಸ್ಗಳಲ್ಲಿ ಸಾಮಾನ್ಯ ಮತ್ತು ವೇಗದೂತ ಬಸ್ಗಳಲ್ಲಿ ಕನಿಷ್ಠ ಹನ್ನೊಂದು ರೂಪಾಯಿ ಹಾಗೂ ದೂರ ಜಿಲ್ಲೆಗಳಿಗೆ ಗರಿಷ್ಠ ನೂರ ಹದಿನೈದು ರೂಪಾಯಿಗಳವರೆಗೆ ಪ್ರಯಾಣ ದರ ಹೆಚ್ಚಳವಾಗಲಿದೆ. ಐಷಾರಾಮಿ ಐರಾವತ ಮತ್ತಿತರ ಬಸ್ಗಳಲ್ಲಿ ಪ್ರಸಕ್ತ ಈಗಿರುವ ಪ್ರಯಾಣ ದರಕ್ಕಿಂತ ಶೇಕಡ ಹದಿನೈದರಷ್ಟು ಹೆಚ್ಚಳವಾಗಿದೆ. ಬೆಂಗಳೂರು ನಗರದಲ್ಲಿ ವಿಮಾನ ನಿಲ್ದಾಣಕ್ಕೆ ಸಂಚರಿಸುವ ಬಿಎಂಟಿಸಿ ಬಸ್ಗಳನ್ನು ಹೊರತುಪಡಿಸಿ ಉಳಿದವುಗಳಲ್ಲಿ ಪ್ರತಿ ಹಂತಕ್ಕೆ ಕನಿಷ್ಠ ಒಂದರಿಂದ ಮೂರು ರೂಪಾಯಿವರೆಗೆ ಹೆಚ್ಚಳವಾಗಿದೆ. ಈ ಮೊದಲ ಹಂತಕ್ಕೆ ಐದು ರೂಪಾಯಿ ಇದ್ದ ಪ್ರಯಾಣ ದರ ಇದೀಗ ಆರು ರೂಪಾಯಿ, ಎರಡನೇ ಹಂತದಿಂದ ಹತ್ತು ರೂಪಾಯಿ ಇದ್ದ ಪ್ರಯಾಣ ದರ ಹನ್ನೆರಡು ರೂಪಾಯಿಗೆ ಹಾಗೂ ಇಪ್ಪತ್ತು ರೂಪಾಯಿ ಪ್ರಯಾಣ ದರ ಇಪ್ಪತ್ಮೂರಕ್ಕೆ, ಮೂವತ್ತು ರೂಪಾಯಿ ಇದ್ದ ಪ್ರಯಾಣ ದರ ಮೂವತ್ತೆರಡು ರೂಪಾಯಿಗೆ ಏರಿಕೆಯಾಗಿದೆ. ಈ ಪ್ರಯಾಣ ದರ ಹೆಚ್ಚಳದಿಂದ ನಾಲ್ಕು ನಿಗಮಗಳಲ್ಲಿ ಪ್ರತಿ ತಿಂಗಳು ಹೆಚ್ಚುವರಿಯಾಗಿ ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿಗಳು ಸಂಗ್ರಹವಾಗುವ ನಿರೀಕ್ಷೆ ಇದೆ. ಪ್ರಸಕ್ತ ನಾಲ್ಕು ನಿಗಮಗಳಲ್ಲಿ ಮಾಸಿಕ ಸಾವಿರದ ಐವತ್ತೆರಡು ಕೋಟಿ ರೂಪಾಯಿಗಳ ಆದಾಯ ಬರುತ್ತಿದೆ.